ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ P M A Y G ಯೋಜನೆಯಡಿ ಗ್ರಾಮ ಪಂಚಾಯಿತಿಗಳಲ್ಲಿ ಮನೆ ಮಂಜೂರಾಗಿರುವಂತಹ ಫಲಾನುಭವಿಗಳಿಗೆ ಗ್ರಾಮ ಪಂಚಾಯಿತಿಯ M G N R G data entry ಲಾಗಿನ್ನಿಂದ ನಾವು ಯಾವ ರೀತಿ ವರ್ಕ್ I ಡಿಗಳನ್ನ ಕ್ರಿಯೇಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಗ್ರಾಮ ಪಂಚಾಯಿತಿಯ ಡಾಟಾ ಎಂಟ್ರಿ ಲಾಗಿನ್ನಲ್ಲಿ ವರ್ಕ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ಡಿ ಪಾಯಿಂಟ್ ಫೋರಲ್ಲಿ ಬರುತ್ತೆ. ವರ್ಕ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ತುಂಬ ಆಪ್ಷನ್ಸು ಶೋ ಆಗುತ್ತೆ. ಅದರಲ್ಲಿ add activity for P M A Y G bar I A Y houses work ಅಂತಿದೆ, ಆ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಂತರ ನಿಮಗೆ ಈ ರೀತಿ ಒಂದು ಪೇಜು ಶೋ ಆಗುತ್ತೆ. ಇಲ್ಲಿ ಸರ್ಚ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಈಗ ಆಲ್ರೆಡಿ ಏನು P M A Y G ಯೋಜನೆಯಡಿ ಮನೆ ಮಂಜೂರಾಗಿರುವಂಥ ಫಲಾನುಭವಿಗಳದು ಬೆನಿಫಿಷರಿ I D ಸಮೇತ ವರ್ಕ್ I D ಈಗ ಆಲ್ರೆಡಿ ಕ್ರಿಯೇಟ್ ಆಗಿರುತ್ತೆ. ಸೊ ನಾವು ಫಲಾನುಭವಿದು ಬೆನಿಫಿಷರಿ I ಡಿನ ನೋಡ್ಕೊಂಡು ಅದನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಓಕೆ, ನಾನೀಗ ಒಂದನ್ನು ಸೆಲೆಕ್ಟ್ ಮಾಡಿ ತೋರಿಸ್ತೀನಿ ಇವಾಗ. ಓಕೆ, ನೋಡಿ ಇಲ್ಲಿ ವರ್ಕ್ ಕೋಡ್ ಕೂಡ ಆಲ್ರೆಡಿ ಜನ್ರೇಟ್ ಆಗಿದೆ. ಇದನ್ನು ನಾವು ಯಾವ ರೀತಿ ತಿಳ್ಕೊಬೇಕು ಬೆನಿಫಿಷರಿ I ಡಿನ ಅದೇ ಫಲಾನುಭವಿದ ಅಂದರೆ, ನಾವು ಮೊದಲಿಗೆ P M A Y G ವೆಬ್ಸೈಟ್ನಲ್ಲಿ ಬೆನಿಫಿಷರಿ ಸ್ಟೇಟಸ್ ಆಪ್ಷನ್ಗೆ ಹೋಗಿ ಸೊ ಅಲ್ಲಿ ಬೆನಿಫಿಷರಿ ಕೋಡ್ನ ಸರ್ಚ್ ಮಾಡಬೇಕು. ನಂತರ ಅಲ್ಲಿ ಫಲಾನುಭವಿ ನೇಮು, ಫಲಾನುಭವಿ ಹಸ್ಬೆಂಡ್ ನೇಮು ಮತ್ತು ವರ್ಕ್ I D ಮೂ ಬೆನಿಫಿಷರಿ I D ಮೂರನ್ನು ಕನ್ಫರ್ಮ್ ಮಾಡ್ಕೊಂಡ ನಂತರ ಮತ್ತು ನಾವು ಆಕ್ಟಿವಿಟಿ ಪೇಜ್ ವಾಪಸ್ ಬಂದು ಇಲ್ಲಿ ಆ್ಯಕ್ಟಿವಿಟಿನೇ ಎಂಟ್ರಿ ಮಾಡಬೇಕು ಡಾಟಾ ಎಂಟ್ರಿ ಲಾಗಿನ್ನಲ್ಲಿ. ಹಾಗೆ ಯೂನಿಟ್ ಪ್ರೈಸ್ ಮತ್ತು ಕ್ವಾಂಟಿಟಿನೂ ಕೂಡ ನಾವು ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ನಂತರ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಈಗ ಡಾಟಾ ಹ್ಯಾಸ್ ಬಿನ್ ಸೇವ್ಡ್ ಅಂತ ಬಂದಿದೆ. ಸೊ ಇವಾಗ ಇದು ಗ್ರಾಮ ಪಂಚಾಯಿತಿಯ ಡಾಟಾ ಎಂಟ್ರಿ ಲಾಗಿನ್ನಿಂದ ತಾಲೂಕ್ ಪಂಚಾಯಿತಿಯ ಪಿ ಒ ಲಾಗಿನ್ಗೆ ಫಾರ್ವರ್ಡ್ ಆಗಿರುತ್ತೆ. ಸೊ ಅಲ್ಲಿ ಅವರು ಒಂದ್ಸರಿ ವೆರಿಫೈ ಮಾಡಿ ಅದನ್ನು ಡಿ ಪಿ ಆರ್ ಫ್ರೀಸ್ ಮಾಡ್ತಾರೆ. ನಂತರ ಅದು ಭುವನ್ ಆ್ಯಪ್ಗೆ ಶೇರ್ ಆಗುತ್ತೆ. ನಂತರ ಜಿಯೋ ಟ್ಯಾಗ್ ಮಾಡಿಸಿ ಅದನ್ನು ರಿಸೀವ್ ಆದ ನಂತರ ನಾವು ಫಲಾನುಭವಿಗಳಿಗೆ ಎನ್ ಎಮ್ ಆರ್ಗಳನ್ನ ಜನ್ರೇಟ್ ಮಾಡಿಕೊಡ್ಬೋದಾಗಿರುತ್ತೆ. Thank you for watching.